ಇವ್ರು ಹೊಲಕ್ ಹೋಗಂತ ಹೊಲಕ್ ಹೋಗಿ ನೀರ್ ಹಾಸಂತಾರು, ಮದ್ವಿ ಮಾಡಬಲ್ರು, ಇದನ್ನ ಮಾಡಬಲ್ರು, ದುಡ್ಡು ದುಡ್ದ ಸಾಯೋದಾಕತಿ ಆಂಬಲ್ ನಾವು. ನೋಡ್ ಜೀವನಾನ ಬ್ಯಾಸರ ಐತೆ ನನಗ ಒಟ್ಟ. ಅವ್ರು ತಾವಾರ ಎಡೆ ಎಡೆ ಮೂರ್ ಮೂರ್ ಮದ್ವಿ ಮಾಡ್ಕೊಂಕಾರ ಆರಾಮ್ ಜೀವನ ತಿನ್ಕೊಂತ ಉಣ್ಕೊಂತ ಹೊಂಟಾರು. ನಾವ್ ನೋಡ್ರಿ ಹಿಂಗ ಸಾಯೋದಾಕತ್ತೀವಿ. ನಾವು ಹಡ ಒಂದ್ ಹೋಗಾರ ಛೇ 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 ಛೇ, ನೋನ್ ಹಡ ಒಂದ್ ಜೀವನ ಬ್ಯಾಸರ ಐತ್ರಿ. ಇಲ್ಲಿ ಗಿಡಕಾರ ಉರ್ಲ್ ಹಾಕೊಂಕಾರ ಮೈಯಾರ ನೋಡ್ಕಾರ ಬಿದ್ದ್ ಸಾಯ್ತೇನ್ರಿ ಆತ. ಅವ್ರು ಹೊಲನೂ ಬೇಡ, ಇದು ಬೇಡ, ಏನು ಬೇಡ ಬೇಡ ನನಗ. ಬಿದ್ದು ಸಾಯ್ಬೇಕಂತ ಕೆರಿಯಾಗ ಬಂದ್ರ ಅವನವ್ನ ಕೆರಿಯಾಗ ಒಂದ್ ಹನಿ ನೀರಿಲ್ಲ. ಅವನವ್ನ ಹಡ ಒಂದ ನನ್ ಹಣೆ ಬರಾರ ಎಂತದ. ಇವತ್ ಏನಾರ ಅಲ್ಲಿ ಹೆಂಗಾರ ಅಲ್ಲಿ ಬಿದ್ದು ಸಾಯ್ಬೇಕಂತ ಬಂದ ನನ್ ಮೇಲೆ ನೀರಿಲ್ಲ ಅಂದ್ಮೇಲೆ ಇದ್ದ ಹೋಗಿ ಬೋರಿನ ಡೆಬ್ಬ್ಯಾರ್ ಹಿಡ್ದು ಸಾಯ್ತೀನಿ ನಾ. ಅವ್ನು ಬೇಡ ಬೇಡ, ಜೀವನ ಬೇಸರ ಐತ್ ನನಗ. ಡೆಬ್ಬ್ಯಾರ್ ಹಿಡಿದು ಸಾಯ್ತೇನೆ ಸರಿ, ಕರೆಂಟಾರ ಹಿಡಿದು ಸಾಯ್ತೇನೆ ತಡಿ. ಅವ್ನ ಹಡ ಏನಾರ ಆಗತ್ತಿಲ್ಕ ಕೆಬಿ ಅವ್ನ ಫೋನಾರ ಹಚ್ಚುನಿಲ್ಲ, ಕರೆಂಟ್ ಇರ್ಲಿಲ್ಲ ಅಂದ್ರ ನೋಡೇ ಬುಣ್ಣ ಅವನು. ಇವ್ರ ಊರಾನ ಮಂದಿ ಕರೆಂಟ್ ಹಿಡಿದು ಸಾಯ್ತಾರು, ಹೆಂಗಾರ ಸಾಯ್ತಿದ್ದಾರ ಅವ್ರ ಹಡ ಒಂದ. ಸಾಯ್ಬೇಕಂತ ಹೆಂಗಾರ ಬಂದ ಬಿಟ್ಟನೆ, ನೋಡೇ ಬುಣ್ಣ. ಏ ಮಾರಾಯ, ಇವ್ನವ್ನ ಕರೆಂಟ್ ಹಿಡಿಬೇಕಂತ ಬನ್ನಿ, ಅವನು ಕರೆಂಟ್ ಹಿಡಿದ್ರೆ ಬೇರೆ ಅವನವನ ಇದಾಕತಿ, ರಗತ್ತೆಲ್ಲ ಸುಟ್ಟು ಹೋಕತಿ. ನಾ ಕರ್ರಗಾಗಿ ಬಿಡ್ತಾನೆ. ಕರ್ರಗಾದ್ ನನ್ನ ಯಾರು ಗುರ್ತಾ ಹಿಡಿದಿಲ್ಲ. ಸುಮ್ಮ ನಾವು ಗಿಡಕ್ಕೆ ಹೋಗೋದು ಚಲೋ, ಗಿಡಕ್ಕೆ ಹೋಗಿ ಉರ್ಲ್ ಹಾಕೊಂಡ್ ಸಾಯ್ದು ಚಲೋನ. ಬೇಡ ಬೇಡ, ಇದು ಕರೆಂಟ್ ದಂಧೆಗೆ. ಹಡ ಒಂದ್ ಹೋಗ್ಕಾರ ಹೆಣ್ಣಿನ ಸಂಬಂಧ ಸತ್ತಾನ ಅಂತ ಹೇಳ್ಕಾರ ಇಡೀ ರೈತರ ಮಕ್ಕಳಿಗೆಲ್ಲ ಹೆಣ್ಣು ಕೊಡ್ಲಿ ಅವ್ರವ್ರ. ನೋಡ್ ಸತ್ತ ಗುಣ ಏನಾಗಿ ನಾನು ಅವ್ನು ಏನ್ ಮಾಡುದು? ಅವ್ನು ಹಡ ಒಂದ್ ಹೋಗ್ಕಾರ ಎಂತದಾರ ಹಣೆ ಬರ ಬಂತಿಪ್ಪ ರೈತರ ಮಕ್ಕಳಿಗೆ. ಹ್ಞೂ.
ಯಾರೋ ಬದ್ಮಾಶ್ ಹುಡುಗ ಉರ್ಲ ಹಾಕೊಳಕತ್ತ ಯಾರಿದ? ಏ ಏ ತಮ್ಮ, ಏ ಲಪಂಗ, ಉರ್ಲ ಹಾಕೊಳತ್ತಿದ್ದೆ. ಸಿದ್ಧ ಅಲ್ಲ ನೀ?
ಹ್ಞೂ ಮರಾಯ, ನಾನ ಮರಾಯ.
ನಿನಗೇನು ದಾಡಿಗತ್ತಲೇ ಬ್ಯಾನಿಗತ್ತೆ ತೆಗಿಯಲೇ ಉರ್ಲ ಹಾಕೊಳಕತ್ತಿ.
ಏ ಏ
ಬಾಯ್ತಾ ಮೊದ್ಲು ಬಾ.
ಏ ಬ್ಯಾಡ ಹೋ ಮರ, ನಮ್ಗ ತುಲಾ ನನ್ ದೊಡ್ಡ ಚಿಂತೆ ಐತೈತಿ ಬಾ ನಮ್ಗೆಲ್ಲ.
ಏ ಅಂತ ಹುಚ್ಚದೀನಿ
ಏನ್ ಬಾ ನೀ ಪರಿಚಯ ಅಲ್ಲ ನೀ?
ನೋಡಲೇ.
ಎಲ್ಲಿ ಹೋಗಿದ್ಯೋ ಮರ ಇಡ್ ದಿವ್ಸ ಯಾನ ನೀ?
ನಾವೆಲ್ಲ ದೊಡ್ಡ ಕತೆ ಐತಿ.
ಹಾ.
ನಿನಗೇನ್ ಬ್ಯಾನಿಗತ್ತಿ ಉರ್ಲ ಹಾಕೊಳಕ?
ಏ ನಂದು ದೊಡ್ಡ ಕತಿ ಆಗೈತಲ್ಲ ಮರಾಯ. ಏನ್ ಕೇಳ್ತಿದ್ ದೋಸ್ತ ನನ್ ಕತಿ? ನನಗಂತ್ರಿ ಯಾರು ಹೆಣ್ಣು ಕೊಡಬಲ್ರು. ಮತ್ ಇತ್ತಾಗಲೇ ನಾ ಏನಪ್ಪಾ ಸಿಗರೇಟ್ ಸೇಯವಲ್ಲ, ಸಿರೆ ಕುಡಿಯವಲ್ಲ, ಗಾಂಜಾ ಹೊಡಿಯೋದಿಲ್ಲ, ಯಾವ್ದು ಒಂದು ಚಟ ಇಲ್ಲ.
ಥು. ಥು. ಥು.
ಅಟ್ಟಾದ್ರೂ ನನಗ್ ಹೆಣ್ಣ ಕೊಡಬಾರ್ದು.
ಅಯ್ಯೋ ದೋಸ್ತ, ಇಟ್ಟಕ್ಕ ಉರ್ಲ ಹಾಕೊಳತೀನಿ.
ಹ್ಞೂ ಮತ್ತ.
ನೀನ್ ಅಪ್ಪನ ಅಡ್ಡಿ ಒಂದ ನನ್ನ ಕತ್ತಿ ಕೇಳಿರ್ನಿ, ಊರ್ ಹೊಂಟರ್ಲೆ ಸಾಯ್ತಿದ್ದೆ. ಥು. ಏ, ಆ ಹೊಲಸು ಹೆಣ್ಣಿಗಾಗಿ ಉರ್ಲ ಹಾಕೊಳಕತ್ತಿ, ನಾ ಇರ್ಲಕ್ಕಾಗಿ ಯಾಕ ಅನ್ಸಕತ್ತಿಲೆ?
ಅಂದ್ರ ನೀನ ಬರವನ ನಿಂಬಲ್ಲಿ ಬಾಳೆ ಮಾಡಕ್ ಹಂಗಾರ?
ಅಲ್ಲ, ಇವು ಹಿರ್ದ ಅವಳೊಂದು ಡಬಲ್ ಮನಿಗೆ ತಿಳ್ಕೊತಿಲ್ಲ.
ಹಾ, ಅಲ್ಲೋ ಎಂತೆಂತಾರ ನನಗ ಮದ್ವಿ ಮಾಡಾಕ್ ನೀಗಿಲ್ಲ ಅವ್ರಿಗೆ, ಇನ್ ನೀ ಏನ್ ಮಾಡ್ತಿ ಹೇಳ?
ಏ ಮಳ್ಳ, ನಾನು ಬ್ರೋಕರ್ ಅದಾನ.
ಬ್ರೋಕರ? ಈ ಬ್ರೋಕರ್ ಅಂದ್ರ ಏನ್ ಅದ? ನಾನು ಎಲ್ಲಿ ಕೇಳಿಲ್ಲ ಹೆಸರ.
ಇದಕ್ ಬ್ರೋಕರ್ ಅಂದ್ರ ಗೊತ್ತಿಲ್ಲಲ್ಲೋ ಮರಯ. ಒಬ್ಬರನ್ನೊಬ್ಬರನ್ನ ಕೂಡಿಸ ಮದ್ವಿ ಮಾಡ್ತಾರ ನೋಡು ಮದ್ವಿ, ಅದಕ್ಕ ಬ್ರೋಕರ್ ಅಂತಾರ.
ಹ್ಞೂ ಹ್ಞೂ ಹ್ಞೂ, ದಲ್ಲಾಳಿ ಕೆಲಸ ಮಾಡ್ತೀನಿ ನೀನ್.
ಹಾ, ಅದ ನೋಡು ಗೆಳೆಯ, ಈಗ ಲೆಕ್ಕಕ್ ಬಂದ್ ನೋಡ.
ನನ್ನಂತ್ರಿ ದೋಸ್ತ ನೀನು ಸಾಯಿದ್ ಬಿಡಿಸಿದ್ಯಾ.
ಹ್ಮ್ ಹ್ಮ್ ಹ್ಮ್
ಕಮ್ಮನ್ನೊಂದ್ ಫಿಗರ್ ನೋಡ್ಕಾರ ನನಗ ಎಲ್ಲಾರ ಸುದ್ದ ಮಾಡ.
ಮಳ್ಳ, ನೀ ಎಂತಾದ್ ಹೇಳ್ತಿ ಅಂತ ಹೆಣ್ ಹುಡುಕ್ ಮದ್ವಿ ಮಾಡ್ತಾನ, ಒಟ್ಟ ಅಂಜಾಕ್ ಹೋಗ್ಬೇಡ.
ಹಾ ಹಾ ಹಾ,
ನೀ ಬಾ, ಎಲ್ಲ ನಾ ಹೇಳ್ತಾನ.
ನಡಿ.
ಹಿಂಗ ಹೋಗ್ಬಿಡಣ.
ಮತ್ ಹೆಂಗ
ಅಗ್ದಿ ಟಾಪ್ ಟೀಪ್ ಆಗ್ಬೇಕು, ಅಗ್ದಿ ಗಿಚ್ಚ ಆಗ್ಬೇಕಲ್ಲೇ ಮಗನ ಗಿಚ್ಚ.
ಅರ್ವಿ ಪರ್ವಿ ಹಾಕೋಬೇಕನ? ನಾ ಹಂಗ ಹೊಂಟ್ ಬಿಟ್ಟನ್ನ, ಹೋಗು ನಡಿ ಅಂದ್ಬಿಡ ಬಾ.
ಏ, ನಾ ಎಲ್ಲ ರೆಡಿ ಮಾಡ್ಸ್ತಾನ ಬಾ ನೀನ್. ದೋಸ್ತ, ಇದನ್ನು ನಿಮ್ಮ ಮಾವನ ಮನಿ.
ಹಾ
ದೋಸ್ತ, ನೀನು ಈ ಲೆಕ್ಕಲ್ಲಿ ಹಾರ ಯಾರು ಹೆಣ್ಣು ಕೊಡಲ್ಲ.
ಹ್ಮ್,
ನನ್ನ ಕಡೆ ಒಂದಷ್ಟು ಜ್ವಾಜ್ಞದಾಗ ಗಪ್ ಕೊಡ್ತಾನೆ ನೀನು.
ಏನ್ ತಂದಿವ್ ಎಂತಾವ?
ನಾ ಎಲ್ಲ ಹಾಕ್ತಾನ, ಗಪ್ ಬರನಿ. ನಾವೆಲ್ಲ ರೆಡಿ ಒಳಗ ಇರ್ತೇವ್ ನಾವ. ದಿವಸ 108 ಮಂದಿ ಇಂಥವೆಲ್ಲ ಮಾಡ್ತಾವ. ಹಾ, ತಡಿ, ಹಿಡ್ಕೊಯ್ಲೇನ. ಬಸ್ಸ ಹೀರೋ ಕಾಣಕೈತ್ ನೋಡು. ಆಯ್ತ್ ಆಯ್ತು. ಥು.
ಹೋಗೋಣ ಹಂಗಾರೇನ?
ತಡಿ ತಡಿ ತಡಿ, ಗಡ್ಬಡ್ ಮಾಡಬೇಡ. ಹಿಡ್ಕೊಯ್ಲೆ ನೋಡು.
ಭಾರಿ ಚಂದ ಕಾಣಕೈತಿ ನೀನು.
ಬಾಯ್ ದೋಸ್ತ.
ನಡಿ.
ಯಜಮಾನ್ರ, ಯಜಮಾನ್ರ,
ಅಲ್ಲಿ ಬ್ರೋಕರ್ ಸಾಹೇಬ್ರ ಮ್ಯಾಲ ಐತ್ ಬರ್ರಿ, ಅಲ್ಯಾಕ ನಿತ್ರಿ, ಬರ್ರಿ.
ಬಂದೇವ್ರಿ ಯಜಮಾನ್ರ, ಬಂದೇವ್ರಿಪ್ಪ, ಬಂದೇವ್ರಿ. ಸರಿ, ಹತ್ ಹತ್ ಬಾಯ್ ಬಾಯ್. ಕುಂದರು ತಮ್ಮ, ಕುಂದರ್ ಇಲ್ಲಿ.
ಆರಾಮಿದ್ರಿ ಬ್ರೋಕರ್ ಸಾಹೇಬ್ರ?
ನಮಸ್ಕಾರ ಯಜಮಾನ್ರ, ಎಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲಾ ಆರಾಮ ಐತ್ರಿ. ನೀವು ಒಂದ್ ಹುಡುಗಿ ಒಂದ್ ಐತಿ ಅಂತ ಹೇಳಿದ್ರಲ್ರಿ, ಅದಕ್ಕ ಹುಡುಗನ ಕರ್ಕೊಂಡ್ ಬಂದಳ್ರಿ. ಇವ ಹುಡುಗ ನೋಡ್ರಿ.
ಅಂದಂಗ ಹುಡುಗೆಲ್ಲ ಚಂದ ಅದಾನು, ಕೆಲ್ಸ ಏನ್ ಮಾಡ್ತಿತ್ತಮ್ಮ?
ನೋಡ್ರಿ ಯಜಮಾನ್ರ, ಅವಂತೂ ಹುಡುಗಂತೂ ಸಿಕ್ಕಾಪಟ್ಟಿ ಸಾಲಿ ಕಲ್ತಾನ್ರಿ, IAS ಮಾಡ್ಯಾನ್ರಿ. ಆದ್ರೂ ನೌಕರಿ ಬಂದದ್ ಹೋಗಿಲ್ರಿ ಅವ. ಯಾಕಂದ್ರ ಅವ್ರಿಗೆ ಏನ್ರಿ ಏನ್ ಕಡಿಮೆ ಆಗೈತೆ, ಸಾಕಷ್ಟ್ ಆಸ್ತಿ ಐತ್ರಿ. 25 ಟ್ರಕ್ ಅದಾವ್ರಿ, 4 JCB ಅದಾವ್ರಿ, ಅವ್ ಇವು ಕ್ರೋಸರ್ ಅಂತಾವಲ್ರಿ, ಅವಂತೂ ಲ್ಯಾಕ್ ಇಲ್ರಿ. ಏನ್ ಹೇಳ್ತೀರಿ ಅವಂದ್ ಹುಡುಗಂದು? ನಿಮ್ಮ ಹುಡುಗಿ ಕೊಟ್ರ ಯಜಮಾನ್ರ, ಹುಡುಗಿದ ತುಪ್ಪದಾಗ ಕೈ ತೊಳಿದ್ರಿ.
ಏನ್ ಮಾತಾಡ್ತೀವಿ ಮರ್ಯಾನಿ?
ನೀನು ಗಪ್ಪ ಬಾಯಿ ಮುಚ್ಕೊಂಡ್ ಕುಂದ್ರ, ಇಲ್ದಿರ ನೀನು ಮದುವೆ ಆಗೋಲ್ಲ. ಹಿಂಗ್ ಮಾಡ್ರ ನಾ ಹೇಳಿದಟ್ ಗಪ್ಪ ಹ್ಞೂ ಅನ್ನೋದಟ್ಟ.
ಆತು ಆತು.
ಹುಡುಗಂದೆಲ್ಲ ಸಿಕ್ಕಾಪಟ್ಟಿ ಆಸ್ತಿ ಐತಿ. ನಮ್ಮ ಹುಡುಗಿ ತಕ್ಕ ವರ ತೊಂಬಂದಿರಿ ಸಾಹೇಬ್ರ. ಹುಡುಗಿ ರೆಡಿ ಮಾಡಕ್ ಹೇಳಿದೇನಿ. ನಮ್ಮ ಲಪಂಗ್ ಸುಳಿ ಮಗ ಒಬ್ಬ ಹುಡುಗಿ ಎಲ್ಲೇ ಹೋದ, ಚಾ ತೊಗೊಂಬರ್ತಾನ ಸರಿ.
ದೋಸ್ತ, ಬ್ಯಾಡ ನಿಲ್ಲಿ, ನಂದ್ ಯಾಕೋ ಎಡಗನ್ ಹಾರಾಕತ್ತಿದಿ.
ಎಡಗನ್ ಹಾರತೈತಿ, ಎಡಗನ್ ಹಾರತೈತಿ, ಬಲಗನ್ ಹಾರತೈತಿ, ಗಪ್ಪ ಕುಂದ್ರ ನೀ, ನಾ ಎಲ್ಲಾ ಮಾಡ್ತಾನ.
ಹಾ. ನೋಡ್ ಮತ್ತ.
ತಣ್ಣಗ ಕುಂದ್ರೋದ್ ಅಟ್ಟ ನಿನ್ ಡ್ಯೂಟಿ, ನಾ ಎಲ್ಲಾ ಮಾಡ್ತಾನ, ಸುಮ್ ಕುಂದ್ರು.
ಹ್ಮ್.
ತಗೋರಿ ಬೀಗ್ರ,
ಏ ಕೊಡ್ರಿಪ್ಪ ಕೊಡ್ರಿ.
ತಗೋರಿ.
ಹುಡುಗಿ ಕರ್ಸಾನುಲೇ.
ಏ ಕಿವಿ ಗಡ್ಡಿ ಮುಗದನಿ ಮಳ್ಳ, ಗಪ್ಪ ಕುಂದ್ರ.
ಹಾ ಹಾ
ಬರಗೆಟ್ಟಿ ಏನ ಅಲ್ಲೋ, ಎಂತಂತವ್ರಿಗೆ ಹೆಣ್ ಸಿಗಲ್ವ.
ಹಾ.
ನೀ ಸುಮ್ ಕುಂತಿ ಮದ್ವೆ, ಇಲ್ದಿರ ಇಲ್ಲ, ತಣ್ಣಗ ಕುಂದ್ರು.
ಹ್ಮ್. ಆತೋಪ.
ಯಪ್ಪ, ಇವನ್ ಎಲ್ಲೇ ನೋಡ್ದಂಗ ಆಗತ್ಲ.
ಲಪಂಗಡಿಸಿ ಮಗನ ಬೀಗರ ಅವ್ರ ಅಕ್ಕ ನೋಡಕ್ ಬಂದಾರ. ಬೀಗ್ರ, ನನ್ನ ಮಗ ಇದ, ತಪ್ಪ ತಿಳ್ಕೊಬೇಡ್ರಿ, ಹಾಗಿದ್ದಂಗ ಐತದ.
ಇಲ್ಲ ಅಲ್ರಿ ಯಜಮಾನ್ರ, ನಾವೇನ್ ತಪ್ಪು ತಿಳ್ಕೋದಿಲ್ಲ, ಎಲ್ಲಾ ಇರುದು ಮತ್ತ. ನಮಗಂದಿಟ ಹುಡುಗಿ ಅಟ್ ತೋರಿಸ್ಬಿಡ್ರಿ, ನಾವು ನಡಿತೇವ್.
ಯಪ್ಪ, ಇವನ್ ಎಲ್ಲೇ ನೋಡ್ಯಾನಪ್ಪ ನಾ.
ಸುಳಿ ಮಗನ ಇದ ಆತ ಬರಂಗಿಲ್ಲ. ಕೊಡಂಜ ಹೋಗಿತ್ವ ನೀನ್ ಅವನ್ ಸುಮ್ ಕುಂದ್ರ.
ಎಲ್ಲಪ್ಪ?
ಬೀಗರ ಅಟ ಹುಡುಗನ ಚಸ್ಮಾ ತೆಪ್ಪಿಗೆ ತೆಗಿ ಅಂತ ಹೇಳ್ರಲ್ಲ, ಅಟ ಮೋತಿ ಅಟ್ ನೋಡೋಣ.
ಯಾಕ ಹಂಗ್ಯಾಕ್ ಮಾಡಾಕತ್ತೀನಿ?
ಬ್ಯಾಡ ನೋಡ್ಲಿ.
ಗಪ್ ಕುಂದ್ರ. ನೋಡಿಲೆ ಯಜಮಾನ್ರು ಡಬ್ಬಿಗೆ ಚಸ್ಮಾ ತೆಗದ ಹುಡುಗನ್ ತೋರ್ಸನಾತಾರ.
ಹಾ.
ಅಂಜಾಕ್ ಹೋಗ್ರಿ, ಯಾಕ ಏನಾಕತಿ?
ಬ್ಯಾಡ ನಡ್ಲಿ, ಗೊತ್ತದ.
ಏ ಗಪ್ ಕುಂದ್ರ, ನಿನಗೆಲ್ಲ ತಿಳಿ ಹರಿ ಅಲ್ಲ, ಗಪ್ರಲೆ.
ನೋಡ್ರಿ ಯಜಮಾನ್ರಿ ಹುಡುಗನ.
ಯಪ್ಪ, ಹೋದ ವರ್ಷ ಆ ಹಡಿಸಿ ಮಗ ನನ್ನ ಕೈಯಾಗ ರೊಕ್ಕ ಕೊಟ್ಟಿದ್ದಲ್ಲ, ಅಕ್ಕ ನಮ್ಮ ಮನಿಗ್ ಕರ್ಕೊಂಬ ಅಂತೇಳಿ, ಅವ ಹಡಿಸಿ ತಮ್ಮಯಪ್ಪ. ನಾ ಹೇಳಿಲ್ಲ ನಿನಗ?
ಮಳ ಸುಳಿ ಮಗ ಮಾಡಿದ್ನಲ್ಲಿ ನಾ ನಿನ್ನ.
ನೋಡ್ಯಪ್ಪ, ಆಗಲ್ ಸಿಟ್ಟಿ ಹೇಳಾಕತ್ತೀನಿ.
ಆ ನಿಮ್ ಹಿರದಾವಳು ಹೆಣ್ಣು ಬೇಕು ನಿಮಗ?
ಬಿಡ್ಬಾರ್ಯಪ್ಪ ಇವ್ರನ್ನ.
ನಿಮ್ ಹಿರದಾವಳು ಅಂದ, ಏ, ನಿಮ್ ಹಿರದಾವಳು ಅಂದ.
No, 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 no.
ಹಿಡ್ಕೊರ್ಲಿ ಅವ್ರನ್ನ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಏ ದೋಸ್ತ, ಯಾಕೆ ಕೇಳ್ತಾರಲ್ಲ ಇವ್ರು?
No, no, no.
ನನಗೆ ಗೊತ್ತಾಗೋತ್ತ.
ಏ, ನಿನ್ ಉಳಿಬೇಕಂದಿ, ಹೋಲಿ ಬಾ, ನಾನು ಹಿಮಾಲಯ ಇರ್ಬೇಕಾ.
ಬಾ ಬಾ.
No, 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 no.
ಯಪ್ಪ, ಯಾಕಾರ ಬಿಡಿ ಹತ್ತಾರಲ್ಲ ದೋಸ್ತ ಅವ್ರ.
ಏ, ಇಂದ್ಕ ಒಂದ್ ದೊಡ್ಡ ಕತಿ ಆಗೈತಿ ಅದ.
ಏನ?
ಆ ಹೇಗೆ ಅಂತ ಹುಡುಗನ ಕೈಯಾಗ ಒಮ್ಮೆ ಅವ್ರ ಅಕ್ಕಾಗ ಕರ್ಕೊಂಬ ಅಂತ 200 ರೂಪಾಯಿ ಕೊಟ್ಟಿನ್ಯಾ.
ಹಾ ಹಾ ಹಾ.
ಹಾ, ನೀ ಹೋಗಿ ಹೋಗಿ ಅವ್ರ ಮನಿಗೆ ಕರ್ಕೊಂಡ್ ಹೋಗಿಲ್ಲ ನನ್ನ.
ಥೋ, ನೀನ್ ಹಿರ್ದಾಳ ಒಂದ ನಿನ್ ಈ ಜನ್ಮದಾಗ ಮದ್ವೆ ಅವ್ರ ನಡಿ, ನಾನ ಹಾಳ್ ಬಾಯ ಅಂತ ಅಲ್ಲಿ ತುಗಿಸ್ತಾನೆ ಅಂತ. ನಮಸ್ಕಾರ ವೀಕ್ಷಕರೇ, ಅಪ್ಪು ಮುರುಗೋಡ ಕಾಮಿಡಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಇಟ್ಟು ದಿನ ಬರ್ತಕ್ಕಂಥ ವಿಡಿಯೋವನ್ನು ನೋಡಿ ನಾವೆಲ್ಲರೂ ಖುಷಿಪಟ್ಟು ನಮ್ಮನ್ನು ಇಲ್ಲಿವರೆಗೆ ಬೆಳೆಸಿದ್ದೀರಿ. ಕಾರಣಾಂತರದಿಂದ ಒಂದು 20 ದಿನಗಳ ತನಕ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರ್ಕಿಲ್ಲ. ಹಾಗಾಗಿ ಇನ್ನು ಮುಂದೆ ಯಾವತ್ತೂ ಈ ಚಾನಲ್ಗಳಲ್ಲಿ ತಮಗ ಖುಷಿ ಪಡುವಂಥ ವಿಡಿಯೋಗಳು ನಿರಂತರವಾಗಿ ಬರ್ತಾ ಇರ್ತವೆ. ತಾವೆಲ್ಲರೂ ನೋಡಿ ಖುಷಿ ಪಟ್ಟು ನಮಗೆ ಆಶೀರ್ವಾದಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.